ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಇಟ್ಟಾನ ಒಣಗಿ. ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ.
ಬೋರಿಂಗ್ ಹೊಂಟಾಗ ಹೊಂಟಿಲ್ಲ. ಎಟ್ಟ ಅವಸರ ಅದ?
ಹೇಳ, ಏನಾತು ಹೇಳ, ಪಟ್ನಿ ಹೇಳ.
ಎಟ್ಟಾರ ಅವಸರ ಅದು? ಬಹುತ್ ಬೋರಿಂಗ್ ಆಗೈತೆ ಹೊಂಟಿ.
ಬಡ ಬಡ ಬಾರೋ ಮರಯ್ಯ. ಅಲ್ಲ, ದೇವ್ರಿಗೆ ಹೋಗಕ್ಕ ಹೊತ್ತಕೈತಿ.
ದೇವ್ರಿಗೆ ಹೋಗಕ್ ಗೊತ್ತಾಕತಿ? ಯಾವ ದೇವ್ರಿಗೆ?
ದುರ್ಗೋಗ ದ್ಯಾಮಗ್ ಹೊಂಟಿನಿ ಮರಯ್ಯ.
ಏ ದುರ್ಗವ್ವ ದ್ಯಾಮವ್ವ ಬರೇ ಇದಾತು, ನಿಮ್ ಮುಂದೆ ಬರುದು ಎಂದ?
ನಾ ಯಾರು ಏನ್ ಲೇವ್ ಮಾಡ್ಲಿ ಮರಯ್ಯ, ಆ ದೇವ್ರು ಕೊಡ್ಬೇಕು, ನನ್ನ ಹೊಟ್ಯಾಗ ಹುಟ್ಟಬೇಕು.
ಏ ದೇವ್ರ ಹೋದ್ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡುವ ನೀನ್ ಎಬಡಿ. ಅಲ್ಲ, ಊರ್ ಮಂದಿ ಎಲ್ಲ ಯಪ್ಪ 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 ಅನ್ಸ್ಕೊಳಕತ್ತವ. ನನ್ನ ಹಣಿ ಬರ್ದಾಗ ಯಾವಾಗ ಕೂಡಿ ಬರ್ತೈತೋ ಯಾಮದ.
ನಾ ಯಾರು ಏನ್ ಮಾಡ್ಲಿ ಹಿರಿಯ ಅಂತೀನಿ. ನಾನು ಮಾಡಿದ್ ಒಂದ ಯಾಡ ಒಂದು ಉಳಿಲಿಲ್ಲ ನಾನು ಮಾಡಿದ್ದು.
ಎಲ್ಲ ಪ್ರಯತ್ನ ಮಾಡಿ ಅಬ್ಬಾ ಭಾಳ ಪ್ರಯತ್ನ ಮಾಡ್ಯಾಡ್ರಿ ಪೇಕೆ, ಒಂದು ಉಳ್ದೇ ಇಲ್ಲ ಪ್ರಯತ್ನ ಮಾಡುದ.
ಒಂದ
ಬಪ್ಪರೆ ಸರ್ಸೋತ ಸೌತಿ
ಏನೇನ್ ಮಾಡಿ ಏನೇನ್ ಮಾಡಿ
ಏನೇನ್ ಮಾಡಿ ಪ್ರಯತ್ನ
ಅಲ್ಲ ಮರೆಯ, ಏನಂತ ಹೇಳೋಣ ಅಂತೀನಿ. ಹನುಮಪ್ಪಗ ಹಣ್ಣು ಕೈ ಕೊಟ್ಟೆ, ಬರಮಪ್ಪಗ ಎಣ್ಣೆ ಬತ್ತಿ ಕೊಟ್ಟೆ, ಹೊಣದಾಗ ಅಂತರ್ಗಂಗೆ ಬಿಟ್ಟೆ, ಹಾವು ತಿಂದೆ ಚೋಳ್ತಿದ್ದೆ, ಆಡು ಬೆಣ್ಣು ಮಕ್ಳ ಮಕ್ಳ ಮ್ಯಾಗ ಕ್ಯಾರ್ ಹಾಕಿನೋ ಮರಯ್ಯ.
ಅಡ್ಡಾಡಿ ಸುಮ್ಮಕೊಂಡ್ರೆ ಯಾರ ಬಡದ್ರ ಬಾಯಾಗ ಒಂದು ಹಲ್ಲು ಉಳಿಯಾಕಿಲ್ಲ. ಯಾರ ಕಿವಿರ ಕೇಳ್ತಿಪ್ಪ ಅಂದ್ರೆ ನೋಡ್ಲಿ ಭಾಳ ದಡ ಐತಿ. ಬೆನ್ನಾಗ ಹುಡುಗರು ಆಡು ಬೆನ್ನಾಗ ತೋ ಹಾವು ಕ್ಯಾರ್ ಹಾಕಿನಿ ಅಂದ್ರ, ಆಡು ಹುಡುಗರು ಬೆನ್ನಾಗ ಕ್ಯಾರ್ ಹಾಕಿದ್ರ ಮಕ್ಳು ಹೊಡ್ತಾನ ಮಕ್ಳು ಎಂತಾರ. ಯಾರು ಹೇಳಿದ್ರಿ ನನ್ ಕಸಬರ್ಗೆ ಅದು?
ಮನೆ ಹೋಗಿದ್ನಲ್ಲ ಊರಿಗೆ, ನಮ್ಮವ್ ಹೇಳ್ಯಾಳು.
ನಿಮ್ಮವು ಹೇಳ್ಯಾಳು. ಅಲ್ಲ, ನಿಮ್ಮ ಅವನ ಮಾತು ಕೇಳಿದಿ ಜಟ್ ಕಡಿತಿ. ಮನ್ಯಾಗ ಇದ್ದದ್ದು ಒಂದ್ ನಾಲ್ಕು ಮಕ್ಕಳು ಸದೇ ಸತ್ತು ಹೊಕ್ಕವ. ಅಲ್ಲೇ ನಿಮ್ಮವ್ವ ಅಲ್ಲದ ಶಾಂತ್ಯಾಗ ತಂದು ದೇವ್ ಇದ್ದಂಗದ.
ಏ ಯಾಕ ಹಿರ ಯಾಕ ಅಂತೀನಿ. ಅಲ್ಲ, ಏನು ಬಾಯಿ ಎದ್ದು ಎದ್ದು ಬಿಡಾಕತ್ತಿಲ್ಲ ಯಾಕ? ನಮ್ಮವ್ ಅಂತ ಅಂತ ಹೇಳ ಚಂದಂಗ ಹೇಳಾಕಿ.
ಅಂಥದ್ದೇನ್ ಮಾಡ್ಯಾಳು? ಮಾನ್ಯ ಮೂರು ಬಂದಾಗ ಏನ್ ಮಾಡಿದ್ಲು ಗೊತ್ತತನ?
ಏನ್ ಮಾಡ್ಯಾಳು?
ಕೆಟ್ಟ ಸಿಟ್ಟು ಬರೋಂಗ್ ಮಾಡಿದ್ಲ. ಸುಮ್ಮ ನೋಡ್ಲ್ಯ, ನಿನ್ನ ಮೋತಿ ನೋಡ್ಬಿಟ್ಟು ನಿಲ್ಲಿಕಂದ್ರೆ ಜಿಗೋದ್ ಕಪಾಳಿ ಬಡಿಬೇಕಂತ ಮಾಡಿದ್ಲ.
ಏನ್ ಮಾಡ್ಯಾಳ ಯಾಕ ನಮ್ಮವ್ ಬಡಿಸ್ಕೊಳಂತದ್ ಅಂತದ್ ಏನ್ ಮಾಡ್ಯಾಳ?
ಅಂಥದ್ದೇನ್ ಮಾಡ್ಯಾಳ ಅಂತ ಕೇಳಿ ಹೇಳ್ತನಲ್ಲ. ಮೊನ್ನೆ ನಿನ್ನ ಕರ್ಯಾಕತ್ತೇಳಿ ಊರಿಗೆ ಬನ್ನಿ, ಮುಂಜಾನೆ ಇಬ್ರು ಕೂಡಿ ಹೊಂಟ ತಯಾರದೀವು.
ಬಂದಿದ್ದಿ, ಹೊಂಟಿದ್ಯೋ?
ನೀ ಅಟ್ ಯಾರೋ ಗೆಳತ್ಯಾರಿಗೆ ಹೇಳಿ ಬರ್ತಾನ ಅಂತೇಳಿ ಮಗ್ಗಲ ಮನೆಯವ್ರಿಗೆ ಹೇಳಕ್ ಹೋದೆ.
ಹಾ
ನೀ ಹೇಳಕ್ ಹೋಗುತ್ತಕ್ಕ ನಾನು ಪರ್ಸೆಂಟ್ ಹಂಚ್ಕೊಂಡು ಸುಮ್ ಕುಂಡ್ರಬಾರ್ದನ.
ಹಾ
ಅದ ಅವಸರ ಕತಿ ಬಸ್ ದೌಡ್ ಸಿಗ್ತಾವ ಅಂತೇಳಿ ಅತ್ತಿ ಕೊಡ ಕಾಲಿ ಎತ್ತಿ ಅನ್ನಿ.
ಏರ್ ಬಿಡೋ ಮಾರಯ್ಯ ಅಂತೀನಿ ನಾನು.
ಇಟ್ಟ ಅಂದ್ರೆ ಕೇಳ್ಯಾನ?
ಆ
ಅಯ್ಯೋ ನನ್ನ ಮರಿಯಪ್ಪ ಕಾಲು ಹಿಡ್ದು ಜಗ್ಗಿದ, ಕೈ ಹಿಡ್ದು ಜಗ್ಗಿದ, ಅದನ್ನ ಕೊಡಾಕ್ ಬಂದ, ಇದನ್ನ ಕೊಡಾಕ್ ಬಂದ, ಹನ್ನೆರಡು ರಂಪಾಟ್ ಮಾಡಿ ನಮ್ಮ ಓಣ್ಯಾಗಿನ ಮಂದಿ ಎಲ್ಲ ಕೂಡ್ಸ್ಕೇಸಿಂದ ನಾವೊಬ್ಬ ಓಣಿ ಮಂದಿ ಹಾಕಿ ರುಬ್ಬಿದ್ರು ರುಬ್ಬಿಸ್ಕೊನಿ.
ಆ ಹ್ಮ್ ಏ ಬಿಡ ಮಾರಯ್ಯ, ಅಲ್ಲ ಅಷ್ಟು ಬುದ್ಧಿ ಇರಂಗಿಲ್ಲ ಏನ್ ನಮ್ಮ ಅವ್ಗ?
ನಿಮ್ಮವ್ಗ ನಿಮ್ಮವ್ಗ ತಿಳಿತಿತ್ತ ನಿನಗೆ ಚೋಳ್ ತಿನ್ನತ್ತಾಳನ
ಅಷ್ಟು ಬುದ್ಧಿ ಇರಂಗಿಲ್ಲ ಏನ? ಆ ನಾಳೆ ಹೊಟ್ಯಾಗ ಹುಟ್ಟಕ್ ಮಕ್ಳು, ನಾಳೆ ಹೊಟ್ಯಾಗ ಹುಟ್ಟಕ್ ಮಕ್ಳ.
ಮಕ್ಕಳ?
ಆ
ಆ ಮಕ್ಕಳು ಬೇಕಲ್ಲ, ಮತ್ತೆ ಮಕ್ಕಳ ಸಂಬಂಧ ಮಾಡೋದನ್ನೆಲ್ಲ.
ಬಾ ನೀನು ಮಾಡ್ತೀನಿ ಮನೆಗೆ.
ಮನೆಗೆ ಬಂದಮ್ಮ.
ನಾ ಸತ್ರು ಚಿಂತಿಲ್ಲ ಮಾರಯ್ಯ, ನಮ್ಮ ಮಕ್ಕಳ ಹಡ್ಡದ ಸಾಯಕ್ಕೆ.
ನೀ ಸತ್ಯ ಅಂದ್ರೆ ಯಾರು ಹಾಡ್ಯಾವ್ರು?
ಏನಂದೆ?
ನೀ ಸತ್ತ ಕೂಡ್ಲೆ ಹಾಡಿದಂಗ
ಅಂದ್ರ ನಿಂದ ಪ್ಲಾನ್ ಏನ? ಓಹೋ, ನಾ ಸಾಯ್ಬೇಕು, ನೀ ಇನ್ನೊಂದ
ಮತ್ತೊಂದು ಮದುವೆ ಮಾಡ್ಕೊಂಡೆ ನನಗ.
ಅಬ್ಬಬ್ಬ, ಇನ್ನ ಏನೇನು ಆಸೆ ಇಟ್ಕೊಂಡಾರ ಯಜಮಾನ್ರು. ನಾ ಸಾಯ್ಬೇಕು, ನೀವು ಇನ್ನೊಂದ್ ಮದ್ವಿ ಆಗ್ಬೇಕು. ಬಾ ಮನೆಗೆ, ಬಾ ಮನೆಗೆ, ಬಾ ಮನೆಗೆ. ನಿನ್ನ ಹಾಚ್ ಹನುಮಪ್ಪನ ಗುಡಿಗೆ ಕಳಿಸ್ತೀನಿ, ಬಾ ಮನೆಗೆ, ಬಾ ಮನೆಗೆ.
ಅಲ್ಲ,
ಮಾಡ್ತೀನಿ ನಿನಗ, ನಾ ಬೆಟ್ಟನ ತಿಕ್ಕೊಂಡೇನ?
ಜಿಗದ್ ಜಂತಿ ಬಡದ್ರು ತುರ್ಬಾ ಕಟ್ಟು ಹೆಂಗಸ್ನಿ ಬ್ಯಾಡ ಬ್ಯಾಡ ಅಂದ್ರು ಚಿಗಿತಾವ ಚಿಗರಿ ಮಿಸಿ ಹುಡುಗ ಮನೆಗೆ ಬರ್ತಾನೆ, ನೀ ಮಾಡ್ತೇವ ನಾ ಮಾಡ್ತಾನೋ ಗೊತ್ತಾಗ್ಲಿ.
ಬಾ. ಹೋಗುತ್ತೀನಿ ನನ್ನ ತವರಿಗೆ, ನನ್ನ ಯಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ. ಹೋಗುತ್ತೀನಿ ನನ್ನ ತವರಿಗೆ, ನನ್ನ ಯಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ನೋಡಿ ನೋಡಿ ಸಾಕಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾಳಿಗೇಡಿ ಜನ್ಮ ಆಯ್ತಲ್ಲ, ನನ್ನ ಯಜಮಾನ ಹೋಗ್ತೀನಿ ನನ್ನ ತವರಿಗೆ. ಮಾಳಿಗೇಡಿ ಜನ್ಮ ಆಯ್ತಲ್ಲ, ನನ್ನ ಯಜಮಾನ ಹೋಗ್ತೀನಿ ನನ್ನ ತವರಿಗೆ. ನಾ ಹೋಗ್ತೀನಿ, ಹೋಗು, ಗೊತ್ತೈತಿ, ಹೋಗ ಮಗನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ.
ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಲಾ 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 ಲಾ.
ಬಾ ಮನೆಗೆ, ಮನೆಗೆ ಬಾ, ಒಂದ್ ಕೈ ನೋಡ್ಕ.
ಬರ್ತೀನಿ ನಡಿ, ನೋಡೇ ಬಿಡುನು.